ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ತಿಂಗಳಿನಿಂದ ಈ ಜಿಯೋಪಾಲಿಟಿಕ್ಸ್ನಲ್ಲಿ ಜಗತ್ತಿನ ಕೆಲ ದೇಶಗಳ ಡಿಪ್ಲೊಮೆಸಿ ಮತ್ತು ಫಾರಿನ್ ಪಾಲಿಸಿಗಳು ನಾಟಕೀಯ ರೀತಿಯಲ್ಲಿ ಯಾವ ಮಟ್ಟಕ್ಕೆ ಬದಲಾವಣೆ ಆಗಿದೆ ಅಂದರೆ ಒಬ್ಬ ಜನಸಾಮಾನ್ಯ ಅದನ್ನ ಕಲ್ಪನೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಜಿಯೋಪಾಲಿಟಿಕ್ಸ್ ಮತ್ತು ಫಾರಿನ್ ಪಾಲಿಸಿ ಅನ್ನೋದು ಒಂದು ಜಟಿಲವಾದ ಚದುರಂಗದ ಆಟ ಇದ್ದ ಹಾಗೆ. ಇಲ್ಲಿ ವೈಯಕ್ತಿಕ ಮತ್ತು ಭಾವನಾತ್ಮಕ ವಿಷಯಗಳಿಗೆ ಯಾವುದೇ ರೀತಿಯ ಜಾಗ ಇರೋದಿಲ್ಲ. ಇಲ್ಲೇನಿದ್ರೂ ನ್ಯಾಷನಲ್ ಇಂಟ್ರೆಸ್ಟ್ ಮತ್ತು ವ್ಯಾಪಾರ ವಹಿವಾಟುಗಳ ಲಾಭ ನಷ್ಟದಷ್ಟೇ ಲೆಕ್ಕಾಚಾರ. ಕೆಲವೊಮ್ಮೆ ಪ್ರತ್ಯಕ್ಷವಾಗಿ ಪತ್ರಿಕೆಗಳ ಮುಂದೆ ಕೊಡುವ ಹೇಳಿಕೆಗಳಿಗೆ ಮತ್ತು ವಾಸ್ತವದಲ್ಲಿ ಮಾಡುವ ಕೆಲಸಗಳಿಗೆ ಒಂದಕ್ಕೊಂದು ಹೊಂದಾಣಿಕೆನೇ ಇರಲ್ಲ. ಇವೆಲ್ಲ ಅರ್ಥ ಆಗಬೇಕು ಅಂದರೆ ಹತ್ತಾರು ವರ್ಷಗಳ ಕಾಲ ನಿರಂತರವಾಗಿ ಜಿಯೋಪಾಲಿಟಿಕ್ಸನ್ನು ಅಧ್ಯಯನ ಮಾಡಿರಬೇಕು. ಇಲ್ಲಾಂದರೆ ಇಂತಹ ಉಪಯುಕ್ತ ಮತ್ತು ಸರಳವಾಗಿ ಮಾಹಿತಿಗಳನ್ನು ಅರ್ಥ ಮಾಡಿಸುವ ವಿಡಿಯೋಗಳನ್ನು ಪ್ರತಿದಿನ ವೀಕ್ಷಣೆ ಮಾಡಬೇಕು. ಆಗ ನಿಮಗೆ ಪರದೆಯ ಹಿಂದೆ ಇರುವ ನಿಜವಾದ ಕಾರಣಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಭಾರತ ಮತ್ತು ಇಸ್ರೇಲ್ ನಡುವೆ ಕೂಡ ಈಗ ಇದೇ ರೀತಿಯ ಒಂದು ಸುಂದರವಾದ ಡಿಪ್ಲೊಮೆಸಿಯ ಆಟ ಶುರುವಾಗಿದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇಸ್ರೇಲ್ ಕತಾರ್ ಮೇಲೆ ಯಾಕೆ ದಾಳಿ ಮಾಡಿದೆ ಮತ್ತು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಇಸ್ರೇಲ್ನ ಈ ದಾಳಿಯನ್ನು ಖಂಡನೆ ಮಾಡಿದರು ಅನ್ನೋ ವಿಷಯವನ್ನು ಹೇಳಿದ್ದೆ. ನಿಮ್ಮಲ್ಲಿ ಯಾರಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಸ್ನೇಹಿತರೆ, ಮೊನ್ನೆ ಇಸ್ರೇಲ್ ದೇಶ ಕತಾರ್ನ ಮೇಲೆ ದಾಳಿ ನಡೆಸಿದ ನಂತರ ಜಗತ್ತಿನ ಜಿಯೋಪಾಲಿಟಿಕ್ಸ್ನಲ್ಲಿ ಅತಿದೊಡ್ಡ ಬದಲಾವಣೆಗಳು ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಪ್ರತಿ ಸಲ ಇಸ್ರೇಲ್ನ ಬೆನ್ನಿಗೆ ನಿಲ್ತಾ ಇದ್ದ ಇಸ್ರೇಲ್ನ ಮಿತ್ರ ದೇಶವಾದ ನಮ್ಮ ಭಾರತ ಕೂಡ ಈ ಒಂದು ದಾಳಿಯನ್ನು ತೀವ್ರವಾಗಿ ಖಂಡಿಸಿದೆ ಮತ್ತು ಕತಾರ್ನ ಅಧ್ಯಕ್ಷ ಶೇಖ್ ಅಲ್ತಾನಿ ಅವರಿಗೆ ಕರೆ ಮಾಡಿದ ನಮ್ಮ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು, ನಾವು ಕತಾರ್ನ ಜೊತೆಗಿದ್ದೀವಿ ಮತ್ತು ನಮ್ಮ ಸಂಪೂರ್ಣ ಬೆಂಬಲವನ್ನು ನಿಮಗೆ ನೀಡೋದಾಗಿ ಬಹಿರಂಗವಾಗಿ ಹೇಳಿದ್ದಾರೆ. ಭಾರತ ಮಾತ್ರ ಅಲ್ಲದೆ ಸೌದಿ ಅರೇಬಿಯಾ, ಇರಾಕ್, ಇರಾನ್ ಮತ್ತು ಯುರೋಪಿನ ಬಹುತೇಕ ದೇಶಗಳು ಕೂಡ ಈ ಒಂದು ದಾಳಿಯನ್ನು ಖಂಡಿಸಿ ಕತಾರ್ನ ಬೆಂಬಲಕ್ಕೆ ಬಂದು ನಿಂತಿವೆ. ಇದರಿಂದಾಗಿ ಅಮೆರಿಕ ಮತ್ತು ಇಸ್ರೇಲ್ ದೇಶಗಳು ಈಗ ಏಕಾಂಗಿ ಆದಂತಾಗಿದೆ. ಆದರೆ ನಮ್ಮಲ್ಲೇ ಕೆಲವರು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಮಿತ್ರ ದೇಶವಾದ ಇಸ್ರೇಲ್ ವಿರುದ್ಧ ನೀಡಿರುವ ಈ ಹೇಳಿಕೆಯನ್ನು ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದಾರೆ. ಅಂಥವರಿಗಾಗಿಯೇ ನಾನು ಮೊದಲೇ ಹೇಳಿದ್ದು, ಡಿಪ್ಲೊಮೆಸಿ ಮತ್ತು ಫಾರಿನ್ ಪಾಲಿಸಿಗಳು ಎಲ್ರಿಗೂ ಸುಲಭವಾಗಿ ಅರ್ಥ ಆಗುವ ವಿಷಯಗಳು ಅಲ್ಲ ಅನ್ನೋದನ್ನು. ನಮ್ಮ ಭಾರತ ಇಸ್ರೇಲ್ ಮೇಲಿನ ಯಾವುದೇ ದ್ವೇಷಕ್ಕಾಗಿ ಅಥವಾ ಅವರೊಂದಿಗಿನ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವುದಕ್ಕಾಗಲಿ ಈ ಒಂದು ಹೇಳಿಕೆಯನ್ನು ನೀಡಿದ್ದಲ್ಲ. ಬದಲಿಗೆ ಈ ಹೇಳಿಕೆಯ ಹಿಂದೆ ನಮ್ಮ ಭಾರತದ ಅತಿದೊಡ್ಡ ಒಂದು ಹಿತಾಸಕ್ತಿ ಅಡಗಿದೆ. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಸರಳವಾಗಿ ಹೇಳ್ತೀನಿ ಕೇಳಿ. ಕತಾರ್ ಅನ್ನೋದು ಒಂದು ಸಾಮಾನ್ಯ ದೇಶ ಅಲ್ಲ, ಅದು ಜಗತ್ತಿನ ಒಂದು ಅತ್ಯಂತ ಶ್ರೀಮಂತ ದೇಶ. ಅವರ ಬಳಿ ಬೇಕಾದಷ್ಟು ಹಣ ಇದೆ. ಕ್ರೂಡ್ ಆಯಿಲ್ ಮತ್ತು ನ್ಯಾಚುರಲ್ ಗ್ಯಾಸನ್ನು ಮಾರಾಟ ಮಾಡಿ ಅವರು ಟ್ರಿಲಿಯನ್ಸ್ ಆಫ್ ಡಾಲರ್ ಮೊತ್ತದ ದೊಡ್ಡ ಖಜಾನೆಯನ್ನೇ ಕೂಡಿಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಕತಾರ್ ದೇಶ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ವ್ಯಾಪಾರ ಒಪ್ಪಂದಗಳ ಮಾತುಕತೆಗಳನ್ನು ನಡೆಸಿ, ನಾವು ಅಮೆರಿಕದಲ್ಲಿ $1.2 ಟ್ರಿಲಿಯನ್ ಮೊತ್ತದ ಇನ್ವೆಸ್ಟ್ಮೆಂಟ್ ಮಾಡೋದಾಗಿ ಹೇಳಿತ್ತು. ಆದರೆ ಈ ದಾಳಿಯ ಬಳಿಕ ಈಗ ಅಮೆರಿಕದೊಂದಿಗೆ ಮಾಡಿಕೊಂಡಿದ್ದ ಆ $1.2 ಟ್ರಿಲಿಯನ್ ಮೊತ್ತದ ಇನ್ವೆಸ್ಟ್ಮೆಂಟನ್ನು ರದ್ದು ಮಾಡಿ ಅದನ್ನು ಬೇರೆ ದೇಶಗಳಲ್ಲಿ ಹೂಡಿಕೆ ಮಾಡ್ತಾ ಇದೆ.
ಈ ದೊಡ್ಡ ಇನ್ವೆಸ್ಟ್ಮೆಂಟ್ ಹಣದ ಮೇಲೆ ನಮ್ಮ ಭಾರತ ಕೂಡ ಕಣ್ಣಿಟ್ಟಿದೆ. ಕತಾರ್ ದೇಶ ಈಗಾಗಲೇ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡಿರುವ ದೇಶಗಳಲ್ಲಿ ಒಂದಾಗಿದೆ. ನಮ್ಮ ಭಾರತದ ಕಂಪನಿಗಳಿಗೆ ಈ ಇನ್ವೆಸ್ಟ್ಮೆಂಟ್ ಹಣದ ಅಗತ್ಯ ತುಂಬಾನೇ ಇದೆ. ಈ ವಿದೇಶಿ ಬಂಡವಾಳದಿಂದಾಗಿಯೇ ನಮ್ಮ ಭಾರತದ ಕಂಪನಿಗಳು ತನ್ನ ಕಾರ್ಖಾನೆಗಳನ್ನು ವಿಸ್ತರಿಸೋದಕ್ಕೆ ಸಾಧ್ಯ ಆಗೋದು. ಕಾರ್ಖಾನೆಗಳ ವಿಸ್ತಾರ ಆದಾಗ ಆ ಕಂಪನಿಯ ಉತ್ಪಾದನಾ ಸಾಮರ್ಥ್ಯ ಮತ್ತು ರಫ್ತು ಮಾಡುವ ಕೆಪಾಸಿಟಿ ಕೂಡ ಹೆಚ್ಚಾಗುತ್ತೆ. ಇದರಿಂದಾಗಿ ಭಾರತದ GDPಯ ಬೆಳವಣಿಗೆಯೂ ಕೂಡ ವೇಗವಾಗಿ ಹೆಚ್ಚುತ್ತೆ. ಅಷ್ಟೇ ಅಲ್ಲದೆ ಕತಾರ್ ದೇಶ ಜಿಯೋಪಾಲಿಟಿಕ್ಸ್ನ ಒಬ್ಬ ಮಾಸ್ಟರ್ ಕೂಡ ಹೌದು. ಜಗತ್ತಿನ ಎಲ್ಲ ರೀತಿಯ ದೇಶಗಳೊಂದಿಗೆ ಅದು ಉತ್ತಮವಾದ ಸಂಬಂಧಗಳನ್ನು ಹೊಂದಿದೆ. ಉದಾಹರಣೆಗೆ ಅಫ್ಘಾನಿಸ್ತಾನದ ತಾಲಿಬಾನ್. ಪಾಕಿಸ್ತಾನವನ್ನು ಹದ್ದುಬಸ್ತಿನಲ್ಲಿ ಇಟ್ಕೊಳ್ಬೇಕು ಅಂದರೆ ನಮಗೆ ಅಫ್ಘಾನಿಸ್ತಾನದ ಜಿಯೋಗ್ರಫಿಕಲ್ ಲೊಕೇಶನ್ ತುಂಬಾ ಇಂಪಾರ್ಟೆಂಟ್. ಪ್ರಸ್ತುತ ಅಫ್ಘಾನಿಸ್ತಾನದ ಆಡಳಿತ ತಾಲಿಬಾನಿಗಳ ಕೈಯಲ್ಲಿದೆ. ಆದರೆ ಅವರಿಗೆ ಎಲ್ಲ ರೀತಿಯ ನೆರವು ಮತ್ತು ನಿರ್ದೇಶನಗಳನ್ನು ನೀಡ್ತಾ ಇರುವುದು ಕತಾರ್ ದೇಶ. ನಾವು ನೇರವಾಗಿ ಕತಾರ್ನೊಂದಿಗೆ ಮಾತುಕತೆಗಳನ್ನು ನಡೆಸಿ ತಾಲಿಬಾನಿಗಳ ಮೇಲೆ ಹಿಡಿತವನ್ನು ಸಾಧಿಸಬಹುದು. ಅಷ್ಟೇ ಅಲ್ಲದೆ ನಮ್ಮ ದೇಶದ ಲಕ್ಷಾಂತರ ಮಂದಿ ಭಾರತೀಯರು ಕೂಡ ಕತಾರ್ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಕೇಳಿ ಆಶ್ಚರ್ಯ ಆಗ್ಬೋದು, ಅಲ್ಲಿನ ಸ್ಥಳೀಯ ನಾಗರಿಕರಿಗಿಂತ ಡಬಲ್ ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ನಾಗರಿಕರು ಕತಾರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಲ್ಲಿ ಸಂಪಾದನೆ ಮಾಡಿದ ಹಣವನ್ನು ನೇರವಾಗಿ ನಮ್ಮ ಭಾರತ ದೇಶಕ್ಕೆ ಕಳಿಸ್ತಾರೆ. ಇದರಿಂದ ನಮ್ಮ ಭಾರತದ ಫಾರಿನ್ ರಿಸರ್ವ್ಗೆ ತುಂಬ ಬೂಸ್ಟ್ ಸಿಗುತ್ತೆ. ನಮ್ಮ ದೇಶದ GDPಗೆ ಕತಾರ್ನಿಂದ ಇಷ್ಟೆಲ್ಲ ಲಾಭಗಳು ಇರುವಾಗ ನಾವು ಕತಾರ್ ದೇಶವನ್ನು ಹಾಗೆಯೇ ಸುಮ್ಮನೆ ಬಿಟ್ಟುಕೊಡೋದಕ್ಕೆ ಆಗೋದಿಲ್ಲ. ನಾವು ಬಿಟ್ಟರೂ ಬಿಡದೇ ಇದ್ದರೂ ಇಸ್ರೇಲ್ ಮಾತ್ರ ಕತಾರ್ ದೇಶವನ್ನು ಬಿಡೋದಿಲ್ಲ. ಅದು ಅವರ ಹುಟ್ಟುಗುಣ. ಒಂದು ಸಲ ಡಿಸೈಡ್ ಮಾಡಿದ ಮೇಲೆ ಇಸ್ರೇಲ್ ತನ್ನ ಕೆಲಸವನ್ನು ಕಂಪ್ಲೀಟ್ ಮಾಡೋ ತನಕ ನಿದ್ರೆ ಮಾಡೋದಿಲ್ಲ. ಈಗ ಪ್ರಸ್ತುತ ಅಮೆರಿಕವೊಂದನ್ನು ಬಿಟ್ಟರೆ ಜಗತ್ತಿನ ಬಹುತೇಕ ಎಲ್ಲ ದೇಶಗಳು ಇಸ್ರೇಲ್ ಕತಾರ್ ಮೇಲೆ ಮಾಡಿರುವ ಈ ದಾಳಿಯನ್ನು ಖಂಡನೆ ಮಾಡಿವೆ. ಹಾಗಾಗಿ ಈ ಸಮಯದಲ್ಲಿ ನಾವು ಕತಾರ್ ದೇಶವನ್ನು ಬೆಂಬಲಿಸಿದರೂ ಕೂಡ ಇಸ್ರೇಲ್ನ ದೃಷ್ಟಿಯಲ್ಲಿ ನಾವು ಕೆಟ್ಟೋರಾಗೋದಿಲ್ಲ. ಭಾರತದ ನಿಯತ್ತಿನ ಬಗ್ಗೆ ಇಸ್ರೇಲ್ ದೇಶಕ್ಕೆ ಎಳ್ಳಷ್ಟು ಕೂಡ ಸಂಶಯ ಇಲ್ಲ. ನಮ್ಮ ಜೊತೆ ಕೇವಲ ಫ್ರೆಂಡ್ಶಿಪ್ ನಿಭಾಯಿಸೋದು ಅಷ್ಟೇ ಅಲ್ಲದೆ ಭಾರತದ 150 ಕೋಟಿ ಜನರ ಹಿತ ಮತ್ತು ದೇಶದ ಆರ್ಥಿಕ ಬೆಳವಣಿಗೆಯ ಕಡೆಗೆ ಕೂಡ ಭಾರತ ಗಮನವನ್ನು ಕೊಡುತ್ತೆ ಅನ್ನೋದು ಇಸ್ರೇಲ್ಗೂ ಚೆನ್ನಾಗಿ ಗೊತ್ತು. ಅಷ್ಟೇ ಅಲ್ಲದೆ ಇಸ್ರೇಲ್ಗೆ ನಮಗಿಂತ ಕ್ಲೋಸ್ ಆಗಿರುವ ಬ್ರಿಟನ್ ದೇಶ ಕೂಡ ಇಸ್ರೇಲ್ ಮಾಡಿರುವ ಈ ದಾಳಿಯನ್ನು ಖಂಡನೆ ಮಾಡಿದೆ. ಇದರಿಂದಾಗಿ ನಮ್ಮ ಭಾರತ ಮತ್ತು ಇಸ್ರೇಲ್ ನಡುವಿನ ಸಂಬಂಧಕ್ಕೆ ಯಾವುದೇ ರೀತಿಯ ಹಾನಿ ಆಗೋದಿಲ್ಲ. ಹಾಗಾಗಿ ಇಸ್ರೇಲ್ ವಿರೋಧಿಗಳು ಯಾರೂ ಕೂಡ ಖುಷಿ ಪಡುವಂತಹ ಅಗತ್ಯ ಇಲ್ಲ. ಹಾಗೆಯೇ ಇಸ್ರೇಲ್ ಪರ ಇರುವವರು ಕೂಡ ಭಾರತದ ಈ ನೀತಿಯನ್ನು ವಿರೋಧಿಸುವ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ನಾನು ಆರಂಭದಲ್ಲಿಯೇ ಹೇಳಿದ ಹಾಗೆ ಇದು ಬೇರೇನೂ ಅಲ್ಲ, ಪ್ಯೂರ್ ನ್ಯಾಷನಲ್ ಇಂಟ್ರೆಸ್ಟ್ ಮತ್ತು ಡಿಪ್ಲೊಮೆಸಿಯ ಒಂದು ಸುಂದರವಾದ ಆಟ. ಇಲ್ಲಿ ನಮ್ಮ ದೇಶದ ಹಿತ ಮತ್ತು ನಮ್ಮ ದೇಶಕ್ಕಾಗುವ ಲಾಭ ನಷ್ಟಗಳ ಲೆಕ್ಕಾಚಾರ ಮಾತ್ರ ಇರುತ್ತೆ. ನಮ್ಮ ಭಾರತ ಇಸ್ರೇಲ್ ಜೊತೆಗೆ ಹೇಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದೆಯೋ ಅದೇ ರೀತಿ ಪ್ಯಾಲೆಸ್ಟೈನ್ ಜೊತೆಗೂ ಕೂಡ ಸಂಬಂಧವನ್ನು ಹೊಂದಿದೆ ಮತ್ತು ಆಗಾಗ ಅವರಿಗೆ ನೆರವನ್ನು ಕೂಡ ನಾವು ನೀಡ್ತಾ ಇರ್ತೇವೆ. ಇದೇ ಕಾರಣಕ್ಕೆ ನಮ್ಮ ಭಾರತವನ್ನು ಜಗತ್ತಿನ ಒಂದು ಅತ್ಯಂತ ಸಮತೋಲಿತ ದೇಶ ಅಂತ ಹೇಳೋದು. ಕತಾರ್ ಬಳಿಕ ಈಗ ಇಸ್ರೇಲ್ನ ಕಣ್ಣು ನೇರವಾಗಿ ತುರ್ಕಿ ದೇಶದ ಮೇಲೆ ಬಿದ್ದಿದೆ. ಕತಾರ್ ಮೇಲೆ ಆಗಿರುವ ಈ ದಾಳಿಯ ನಂತರ ನ್ಯಾಟೋ ದೇಶ ಆಗಿರುವ ತುರ್ಕಿಗೂ ಕೂಡ ಈಗ ತನಗೂ ಇದೇ ಗತಿ ಬರ್ಬೋದು ಅನ್ನೋ ಭಯ ಶುರುವಾಗ್ಬಿಟ್ಟಿದೆ. ಅದಕ್ಕಾಗಿ ತುರ್ಕಿ ತನ್ನ ರಡಾರ್ ಸಿಸ್ಟಮ್ಗಳು ಮತ್ತು ಆವಾಕ್ಸ್ ವಿಮಾನಗಳನ್ನು ಆಕ್ಟಿವೇಟ್ ಮಾಡಿ ನಿರಂತರವಾಗಿ ಆಕಾಶದಲ್ಲಿ ರೌಂಡ್ ಓಡಿಸ್ತಾ ಇದೆ. ಇಸ್ರೇಲ್ಗೆ ಹಾನಿ ಮಾಡಲು ಬಯಸುವ ಭಯೋತ್ಪಾದಕರಿಗೆ ಬೆಂಬಲ ನೀಡುವ ಯಾವುದೇ ದೇಶಗಳನ್ನು ಇಸ್ರೇಲ್ ದೇಶ ನಾಶ ಮಾಡದೆ ಬಿಡೋದಿಲ್ಲ ಅನ್ನೋದು ತುರ್ಕಿಗೂ ಕೂಡ ಚೆನ್ನಾಗಿ ಗೊತ್ತು. ಇಸ್ರೇಲ್ ಕತಾರ್ ಮೇಲೆ ಮಾಡಿರುವ ಈ ದಾಳಿಯನ್ನು ವಿರೋಧಿಸಿ ಇರಾನ್ ದೇಶ ಈಗ ಕತಾರ್ ಪರವಾಗಿ ನಿಂತು ಇಸ್ರೇಲ್ಗೆ ಪ್ರತ್ಯುತ್ತರ ನೀಡುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಇರಾನ್ಗೆ ಈಗಾಗಲೇ ಎಚ್ಚರಿಕೆ ನೀಡಿರುವ ಇಸ್ರೇಲ್ ದೇಶ ನಮ್ಮ ಮೇಲೆ ಯಾವುದೇ ಕ್ಷಿಪಣಿಗಳನ್ನು ಹಾರಿಸಿದರೆ ಅದನ್ನು ಆ ದೇಶದ ಗಡಿ ದಾಟುವ ಮುನ್ನವೇ ಹೊಡೆದು ಹಾಕುತ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನೀಡಿದೆ. ತುರ್ಕಿ ಮತ್ತು ಇರಾನ್ ದೇಶಗಳು ಪರಸ್ಪರ ಗಡಿಯನ್ನು ಹಂಚಿಕೊಂಡಿರುವ ಕಾರಣ ಆ ಮಿಸೈಲ್ಗಳು ತುರ್ಕಿಯ ಮೇಲೆ ಬೀಳುವ ಅಪಾಯ ಕೂಡ ಹೆಚ್ಚಾಗಿದೆ. ಆದ್ದರಿಂದ ಇರಾನ್ ಇಂತಹ ತಪ್ಪುಗಳನ್ನು ಮಾಡೋದಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ತುರ್ಕಿಯ ಕತೆ ಮುಗಿಸಿದ ಬಳಿಕ ಪಾಕಿಸ್ತಾನದಲ್ಲೂ ಕೂಡ ಇಸ್ರೇಲ್ ಮಾಡಬೇಕಾಗಿರುವ ಕೆಲಸಗಳು ತುಂಬಾನೇ ಇವೆ. ಆಗ ನೀವೇ ನೋಡ್ತೀರಿ ನಮ್ಮ ಭಾರತ ಹೇಗೆ ಇಸ್ರೇಲ್ನ ಬೆನ್ನಿಗೆ ನಿಂತ್ಕೊಳ್ಳುತ್ತೆ ಅನ್ನೋದನ್ನು. ಸ್ನೇಹಿತರೆ, ಇಸ್ರೇಲ್ ಮತ್ತು ಈ ಇನ್ನಿತರ ದೇಶಗಳ ಮಧ್ಯೆ ನಡೆಯುತ್ತಿರುವ ಈ ಸಂಘರ್ಷದಲ್ಲಿ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಭಾರತ, ಇಸ್ರೇಲ್ ಮತ್ತು ಕತಾರ್ನ ಈ ವಿಚಾರದಲ್ಲಿ ನಿಮ್ಮೆಲ್ಲರ ಅಭಿಪ್ರಾಯಗಳು ವಿಭಿನ್ನವಾಗಿರ್ಬೋದು. ಅದಕ್ಕಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.